ಹಾಯ್ ಸ್ನೇಹಿತರೆ, welcome back our channel. ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳ ಭಕ್ತರು ಏನೆಲ್ಲ ನಿರೀಕ್ಷೆ ಮಾಡ್ತಿದ್ರೋ ಅಂದರೆ ಗುರುಪುಷ್ಯ ಅಮೃತ ಮಹಾಯೋಗಕ್ಕೆ ಎಲ್ಲರೂ ಕೂಡ ನಿರೀಕ್ಷೆಯನ್ನು ಮಾಡ್ತಾಯಿದ್ರು. ಗುರುಪುಷ್ಯ ಅಮೃತ ಮಹಾಯೋಗ ಈ ಒಂದು ತಿಂಗಳ ನವೆಂಬರ್ ತಿಂಗಳ ಇಪ್ಪತ್ತೊಂದನೇ ತಾರೀಕು ಸೂರ್ಯೋ ಸೂರ್ಯೋದಯದಿಂದ ಮಧ್ಯಾಹ್ನ ಮೂರು ಮೂವತ್ತೈದು ನಿಮಿಷದವರೆಗೂ ಇರುತ್ತದೆ. ಈ ಸಮಯದಲ್ಲಿ ಏನು ಮಾಡಿದ್ರೆ ನಿಮಗೆ ರಾಯರ ಅನುಗ್ರಹ ಚೆನ್ನಾಗಿ ಸಿಗುತ್ತೆ ಅಂತ ತಿಳಿಸಿಕೊಡ್ತೀನಿ. ಪುರು ಗುರುಪುಷ್ಯ ಯೋಗ ಅಂದರೆ ಆ ದಿನ ಗುರುವಾರ ಆಗಿರುತ್ತೆ, ಆ ಹಾಗೂ ಪುಷ್ಯ ನಕ್ಷತ್ರ ಇರಬೇಕು. ಎರಡು ಒಟ್ಟಿಗೆ ಇದ್ದರೆ ಗುರುಪುಷ್ಯ ಯೋಗ ಅಂತ ಕರೀತಾರೆ. ಇನ್ನು ಯಾರು ಜನಿಸುವ ಸಮಯದಲ್ಲಿ ಪುಷ್ಯ ನಕ್ಷತ್ರದಲ್ಲಿ ಗುರು ಗುರುಗ್ರಹ ಇರುತ್ತದೆಯೋ ಅಂಥವರಿಗೆ ಅತ್ಯುತ್ತಮ ರಾಜಯೋಗ ಅಂತಲೂ ಕರೀತಾರೆ. ಯಾಕೆಂದರೆ ಪುಷ್ಯ ನಕ್ಷತ್ರದಲ್ಲಿ ಜನಿಸಿದಾಗ ಒಂದು ಗುರು ಸ್ಥಿತಿಕಾರದಲ್ಲಿ ಇರ್ತಾನೆ, ಅತ್ಯುತ್ತಮವಾದ ವರಗಳನ್ನು ಕೊಡ್ತಾರೆ. ಇನ್ನು ಗುರುವಾರ ಪುಷ್ಯ ನಕ್ಷತ್ರ ಬಂದಿದೆ. ಈ ದಿನ ನೀವು ರಾಯರ ಒಂದು ಅನುಗ್ರಹವನ್ನು ಪಡೆಯಲಿಕ್ಕೆ ಹಾಗೆ ಒಂದು ಏನಿದೆ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಒಂದು ಉತ್ತಮವಾದ ದಿನ ಅಂತ ಹೇಳ್ತಾರೆ. ಈ ಗುರು ಪುಷ್ಯಾಮೃತ ಯೋಗದಲ್ಲಿ ಅದ್ರ ಆದಷ್ಟು ಶುಭಕಾರಕ ವಸ್ತುಗಳನ್ನು ಮನೆಗೆ ತರಬಹುದು. ಅಂದರೆ ಜವಳಿ ಆಗಿರಲಿ, ಬಟ್ಟೆ ಕರಿ ಇದು ಮಾಡೋದು, ತೊಗೊಂಬರೋದು ಹೊಸ ಬಟ್ಟೆನ, ಮತ್ತು ಹಾಗೆ ಚಿನ್ನಾಭರಣ ಖರೀದಿ, ಬೆಳ್ಳಿ ಖರೀದಿ, ಹಾಗೆ ಇನ್ನಿತರ ಶುಭ ವಸ್ತುಗಳನ್ನು ಹಾಗೆ ಅವತ್ತಿನಿಂದ ಅವತ್ತಿನ ದಿನ ದಿನ ಮೊಸರು, ಉಪ್ಪು, ಈ ಮಹಾಲಕ್ಷ್ಮಿ ಸಂಕೇತದ ವಸ್ತುಗಳನ್ನು ಏನಿದೆ ಅಂತಹದು ತರಬಹುದು. ನಿಮ್ಮ ಮನೇಲಿ ಉಪ್ಪಿದೆ ಅಂದರೂ ಒಂದು ಪ್ಯಾಕೆಟ್ ತೊಗೊಂಬನ್ನಿ. ಉಪ್ಪಿದ್ದರೂ ಕೂಡ ನಿಮ್ಮ ಮನೇಲಿ ಒಂದು ಪ್ಯಾಕೆಟ್ ತೊಗೊಂಬನ್ನಿ, ಸಾಕಾಗುತ್ತೆ. ಮತ್ತು ದುಡ್ಡಿರೋವಂಥವ್ರು ಏನಾದರೂ ತರಲಿ, ಅಂದರೆ ಚಿನ್ನಾಭರಣ ಅವೆಲ್ಲ ನಮ್ಮ ಕೈಲಿ ತರೋದಕ್ಕಾಗಲ್ಲ. ಯಾಕಂದರೆ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇರ್ತೀವಲ್ವ, ನಮ್ಮಂಥವ್ರು ಮಧ್ಯವರ್ಗದ ಜನರು ಉಪ್ಪನ್ನು ಖರೀದಿ ಮಾಡಿ ಮಹಾಲಕ್ಷ್ಮಿ ಸಂಕೇತ ತಂದು ಮನೇಲಿ ಇಡೋದು ಅದು ಶುಭ ಸಂಕೇತ ಆಗಿರುತ್ತೆ. ಇದೊಂದು ಕೆಲಸ ಮಾಡಿದರೆ ಸೂರ್ಯೋದಯದಿಂದ ಮಧ್ಯಾಹ್ನ ಮೂವತ್ತೈದು ನಿಮಿಷದ ಒಳಗೆ ಈ ಕೆಲಸವನ್ನು ಮಾಡಬೇಕು. ಅದಾದ ಮೇಲೆ ಪುಷ್ಯ ಯೋಗ ಇರೋದಿಲ್ಲ. ನೀವು ನಿಮ್ಮ ಮನೆ ಕ್ಯಾಲೆಂಡರ್ಗಳಲ್ಲಿ ಕರೆಕ್ಟಾಗಿ ಕೊಟ್ಟಿರೋದಿಲ್ಲ. ಇಡೀ ದಿನ ಅಂದ್ಕೊಂಡು ಟೈಮ್ ಮುಗ್ದೊಂದು ಮೂರು ಗಂಟೆ ಮೂವತ್ತೈದು ನಿಮಿಷ ಆದಮೇಲೆ ತಂದರೆ ಅದು ಏನು ಪ್ರಯೋಜನ ಆಗೋದಿಲ್ಲ. ಹಾಗೆ ಕೆಲವರಿಗೆ ವಿವಾಹದಲ್ಲಿ ತೊಂದರೆ ಆಗಿರುತ್ತದೆ, ಕೆಲವರಿಗೆ ಮನೆ ಕಟ್ಟೋದ್ರಲ್ಲಿ ತೊಂದರೆ, ಕೋರ್ಟು ಕೇಸು ವ್ಯವಹಾರಗಳು ಇರುತ್ತೆ. ಹಾಗೆ ಗಂಡ ಹೆಂಡತಿಯ ನಡುವೆ ಹೊಂದಾಣಿಕೆ ಇರೋದಿಲ್ಲ. ಈ ರೀತಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಾ ಇರ್ತಾರೆ. ಇನ್ನು ಮುಖ್ಯವಾಗಿ ಹಣಕಾಸಿನ ಸಮಯ ಸಮಸ್ಯೆಗಳು, ಇಂತಹ ಇಂತಹ ಸಾಕಷ್ಟು ಸಮಸ್ಯೆಗಳಿಗೆ ಈ ಒಂದು ದಿನ ಪರಿಹಾರವನ್ನು ಪಡಿಬೋದು.
ಹಾಗೆ ಕೆಲವರಿಗೆ ಮೇಯ್ನಾಗಿ ಪುತ್ರ ಸಂತಾನ ಆಗಿದ್ದು ಆಗಿರೋದಿಲ್ಲ, ಹಾಗೆ ವಿಳಂಬ ಆಗ್ತಾ ಇರುತ್ತೆ, ಮದುವೆಯಲ್ಲಿ ಕಿರಿಕಿರಿ ಉಂಟಾಗ್ತಾ ಇರುತ್ತೆ, ಏನೋ ಒಂದು ಸಮಸ್ಯೆ ಇರುತ್ತೆ. ಈ ದಿನ rayaru ಅಂತ ಅಲ್ಲ, ಯಾವುದೇ ಗುರುಗಳು ಆಗಿರಲಿ, ಶಂಕರಾಚಾರ್ಯ, ರಾಮಾಜ್ ರಾಮಾನುಜಾಚಾರ್ಯ, ಮಧ್ವಾಚಾರ್ಯ, ರಾಘವೇಂದ್ರ ಸ್ವಾಮಿಗಳು, ಶಿರಡಿ ಸಾಯಿಬಾಬಾ ಸೇರಿದಂತೆ ಯಾರನ್ನು ನೀವು ಗುರುಗಳಾಗಿ ಭಾವಿಸುತ್ತೀರಿ ಅದು ಅವರ ಒಂದು ವಿಗ್ರಹ ಅಥವಾ ವಸ್ತ್ರ ಸಮರ್ಪಣೆಯನ್ನು ಮಾಡಬಹುದು, ಅಥವಾ ನೀವು ಮಠಕ್ಕೆ ಕೂಡ ಹೋಗಿ ಕೊಡಬಹುದು. ತುಂಬ ಒಳ್ಳೆಯದಾಗುತ್ತೆ. ಗುರು ಪುಷ್ಯಾಮೃತ ಯೋಗ ನಾಳೆ ಬಂದಿದೆ ಗುರುವಾರ. ನೀವು ಇದರಲ್ಲಿ ಯಾವ್ದಾರು ಯಾವ್ದು ಸರಿ ಅನಿಸುತ್ತೆ ನೀವು ಅದನ್ನಾದರೂ ಮಾಡ್ಬೋದು. ಇಲ್ಲಾಂದರೆ ನೀವು ರಾಯರ ಲೇಖನಗಳನ್ನು ಬರೀಬೋದು. ನಾಳೆ ಬರೆಯೋದ್ರಿಂದ ತುಂಬ ಸ್ಟಾರ್ಟ್ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಬರಿಬೋದು. ಅವರ ನೂರ ಎಂಟು ಸಲ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಲ ಬರಿಬೋದು, ಒಳ್ಳೆಯದಾಗುತ್ತೆ. ಈ ಮಾಹಿತಿ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನೋಡ್ಬೋದು. Thank you for watching. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಬಾಯ್.